ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳಲ್ಲಿ ಒಂದು ಖುಷಿ ಸುದ್ದಿ.
ಸಂದರ್ಭದಲ್ಲಿ ಕೂಡ ಮೊನ್ನೆ ರಿಕ್ರೂಟ್ಮೆಂಟಲ್ಲಿ ಟ್ರಾನ್ಸ್ಫರ್ಸ್ ಬೇರೆ ಮಾಡಿದ್ವಿ. ಟ್ರಾನ್ಸ್ಫರ್ಸ್ ಆದಾಗ ಸುಮಾರು ಜನರು ಆ ಕಡೆಯಿಂದ ಆಚೆ ಬಂದರು. ಬಂದ ಮೇಲೆ ರಿಕ್ರೂಟ್ಮೆಂಟಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದನ್ನು ನನಗೆ ಗಮನಕ್ಕೂ ಇದೆ. ಅವರಿಗೆ ಮೂಲಭೂತ ಸೌಕರ್ಯನೂ ಕೂಡ ಹೆಚ್ಚು ಕೊಡ್ತಕ್ಕಂಥದ್ದು ಮಾಡೋದ್ರ ಜೊತೆಗೆ ಈಗ ನಾವು ಸುಮಾರು 10,000, ಮಿನಿಮಮ್ 10,000, ನಾವು ಇನ್ನೂ ಜಾಸ್ತಿ ಕೇಳಿದ್ವಿ, FDಯಲ್ಲಿ ಇದೆ, ಅದು ಕ್ಲಿಯರು ಆಗುತ್ತೆ, ನನಗೆ ವಿಶ್ವಾಸ ಇದೆ. 10,000ದಲ್ಲಿ 60, ಸಾರಿ, 10,000ದಲ್ಲಿ 6,500 ಜನರ ಶಿಕ್ಷಕರನ್ನ ಹೆಚ್ಚು ಬರೀ ಈ 7 ಜಿಲ್ಲೆಗೆ ಮಾತ್ರ ಕೊಡ್ತೀವಿ. ಅದನ್ನು 10,000ದಲ್ಲಿ ಈಗ ಬರ್ತಕ್ಕಂಥದ್ರಲ್ಲಿ ಅಲ್ಲಿವರೆಗೂ ಕೂಡ ಅತಿ ಶಿಕ್ಷಕರನ್ನ ನಾವಾಗಲೇ ಆಲ್ಮೋಸ್ಟ್ 80%, 85% ನಾವು ಈಗಾಗಲೇ ಕೊಟ್ಟಿದ್ವಿ. ಯಾವಾಗಲೂ ಏನಾಗೋದು?